ನಮಸ್ಕಾರ. ಚಿನ್ನದ ಬೆಲೆ ಗಗನಕ್ಕೋಗಿದೆ. ಗ್ರಾಮು 9,000ಕ್ಕಿಂತ ಹೆಚ್ಚು ಬೆಲೆ ಆಗಿದೆ. ಹಾಗಾಗಿ ನಾವಿಟ್ಟಿರೋ ಅಂಥ ಚಿನ್ನ ಎಷ್ಟು ಸೇಫ್ ಆಗಿದೆ ಅನ್ನೋದು ನಮಗೆ ಕ್ವಶನ್ನು. ಯಾಕೆ ಅಂತ ಅಂದರೆ ನಾವೀಗ Kunigal ಪಟ್ಟಣದ ಮುಖ್ಯ ಬೀದಿಯಲ್ಲಿರುವಂಥ ಚಿನ್ನದ ಮೇಲೆ ಸಾಲ ಕೊಡ್ತೀವಿ ಅಂತ ಮ್ಯಾಕ್ಸ್ Value ಅಂತ ಬೋರ್ಡ್ ಹಾಕೊಂಡು ಸಾರ್ವಜನಿಕರನ್ನ, ಗ್ರಾಹಕರನ್ನ ಆಕರ್ಷಣೆ ಮಾಡ್ತಾ ಇರುವಂಥ ಈ ಕಂಪ್ನಿ ಈ ದಿನ ದೋಖ ಮಾಡಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಯಾಕೆ ಅಂತ ಅಂದರೆ ಸಾರ್ವಜನಿಕರು ರಸ್ತೆ ಬದಿಯಲ್ಲಿ ಪೆಂಡಲ್ ಹಾಕಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಇವರು ಎಷ್ಟು ಚಿನ್ನ ಕಳ್ಕೊಂಡಿದ್ದಾರೆ, ಏನ್ ಸಮಸ್ಯೆ ಆಗಿದೆ ಅಂತ ಕೇಳ್ತಾ ಹೋಗೋಣ. ಸ್ನೇಹಿತರೆ, Ambedkar Nagar ವಾಸಿಯಾದ Mohan ಅವರು ತಾವಿಟ್ಟ ಚಿನ್ನವನ್ನ ಕಳ್ಕೊಂಡು ಈ ದಿನ ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಗೆ ಬಂದೊದಗಿದೆ. ಯಾಕೆ ಅಂತ ಅಂದ್ರೆ ಚಿನ್ನದ ಬೆಲೆ ಜಾಸ್ತಿ ಆಗಿದೆ. ನೀವಿಟ್ಟಿರೋ ಅಂತ ಚಿನ್ನ ಎಷ್ಟು ಸೇಫ್ ಆಗಿದೆ ಅಂತ ನೀವು ಚೆಕ್ ಮಾಡ್ಕೋಬಹುದು. ಆದ್ರೆ ಇವ್ರ ಚಿನ್ನ ಈಗಾಗಲೇ ಮಾರಾಟ ಆಗಿದೆ ಅಂತ ಹೇಳಿ ಅಧಿಕಾರಿಗಳು ಹೇಳಿ ಈ ಬ್ಯಾಂಕನ್ನ ಒಂದು ಏನು ಕಂಪ್ನಿಯನ್ನ ಬಾಕ್ಲಾಕೊಂಡು ಓಡೋಗಿದ್ದಾರೆ. Mohan ಈಗ ಏನ್ ಹೇಳ್ತಾ ಇದ್ದಾರೆ ಕೇಳೋಣ.
ನಾನು 2024 ಮೇ 15ರಂದು ನಾನು ಚಿನ್ನನ 110 ಗ್ರಾಮ್ 108 ಗ್ರಾಮು 300 ಮಿಲಿ ಚಿನ್ನನ ಮ್ಯಾಕ್ಸ್ Value ಎಂಬ ಕಂಪ್ನಿಲಿ ನಾನು 1% ಬಡ್ಡಿ ಅಂತ ಹೇಳಿ ಅಡಮಾನ ಇಟ್ಟಿದ್ದೆ. ನಾನು ಮನೆ ಕಟ್ಟೋ ಸಲುವಾಗಿ ನಾನು 4,90,000 ರೂಪಾಯಿಗೆ ಅಡಮಾನ ಇಟ್ಟಿದ್ದೆ. 6 ತಿಂಗಳ ನಂತರ ಬಡ್ಡಿ ಕಟ್ಟಬೇಕು ಅನ್ನೋ ಒಂದು ಪ್ಯಾಕೇಜಲ್ಲಿ ನಾನು ನನ್ನ ಚಿನ್ನವನ್ನು ಅಡಮಾನ ಇಟ್ಟಿದ್ದೆ. ನವಂಬರ್ 11ನೇ ತಾರೀಕು ನಾನು ಮೊದಲನೇ ಕಂತು ಬಡ್ಡಿ ಕಟ್ಟಬೇಕಾಗಿತ್ತು 2024 ನವಂಬರ್ 11ರಂದು. ನಾನು ಅಕ್ಟೋಬರ್ 31 ನಂದು ಸ್ಕಾರ್ಪಿಯೋ ಕಾರು ನಂದು ಅಪ್ಸೈಡ್ ಆಗಿ ನಾವು 3-4 ಜನ ಇಂಜೂರ್ಡ್ ಆಗಿರ್ತೀವಿ. ನಾನು ಅವಾಗ ಬಂದು ಈ ಥರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಂಥ ಕಾರಣ ನಾನು ಮೊದಲನೇ ಕಂತು ಬಡ್ಡಿ ಕಟ್ಟಿರಲ್ಲ. ಮೊದಲನೇ ಕಂತು ಬಡ್ಡಿ ಕಟ್ಟಲಾಗದ ನಂತರ ದಿನಗಳಲ್ಲಿ ಕಟ್ತೀನಿ ಅಂತ ಅಂದ್ಬಿಟ್ಟು ನಾನು ಬ್ರಾಂಚ್ಗೆ ಬಂದು ಹೇಳೋಗಿರ್ತೀನಿ. ಅವರು ಮಾರ್ಚ್ 2025 ಮಾರ್ಚ್ 19ರಂದು ಬಡ್ಡಿ ಕಟ್ಟಬೇಕು ನೀವು ಅಂತ ಅವರು ನನಗೆ ತಿಳಿಸಿರ್ತಾರೆ. ನಾನು ಮಾರ್ಚ್ 20ಕ್ಕೆ ಬಂದು ಬಡ್ಡಿ ಕಟ್ಟಲು ನಾನು 2 ಲಕ್ಷ ಅಮೌಂಟ್ ತಗೊಂಡು ಬರ್ತೀನಿ. ಬಡ್ಡಿ ಕಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಅವರು ನೀವು ನಿನ್ನೆನೇ ಬರಬೇಕಾಗಿತ್ತು, ನಿನ್ನೆನೇ gold ನಿಮ್ಮ ಚಿನ್ನ ಹರಾಜಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಹರಾಜಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಕೊಳಪಡಿಕೆಲ್ಲ ಕೈ ಹಾಕಿ ಆಚೆ ತಳ್ತಾರೆ. ನೀನು ಚಿನ್ನ ಕೇಳೋ ಅಂತ ನೀನು ಹಕ್ಕು ಕಳ್ಕೊಂಬಿಟ್ಟಿದ್ಯಾ, ನೀನು ಇವಾಗ ನಿನ್ನ ಚಿನ್ನ ಎಲ್ಲ ಹರಾಜಾಗಿದೆ ಅಂತ ಹೇಳ್ತಾರೆ. ನಾವು ನಮ್ಮ ಮೇಲೆ ಅವಾಚ್ಯ ಶಬ್ದಗಳನ್ನ ಬೈತಾರೆ ಸರ್.
ಹಲ್ಲೆ ಮಾಡಿದ್ರ?
ನಿಮಗೆಲ್ಲ ಬಡ್ಡಿ ಎಲ್ಲ ಕಟ್ಟೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಏನಕ್ಕೆ ಬರ್ತೀರಾ ನಮ್ಮ ಸಂಸ್ಥೆಗಳಿಗೆ ಅಂತೆಲ್ಲ ಆ ಥರ ಎಲ್ಲ ಬೈತಾರೆ. ಇವರು ಬಡ್ಡಿ ಹೇಳಿದ ಫಸ್ಟು 18%, ಈಗ ತಗೊಂಡಿರೋದು ಬಡ್ಡಿ 23%, 23.75. ಸರ್ಕಾರ ನಿಗದಿಪಡಿಸಿರೋದು 18% ಬಡ್ಡಿ ಅಷ್ಟೇ. ಇವ್ರು ನೋಡಿದ್ರೆ ಬಡ್ಡಿನೂ ದೋಖ ಮಾಡ್ತಾಯಿದ್ದಾರೆ. ಮತ್ತು ಈಗ 6,900 ಚಿಲ್ಲರೆಗೆ ನಿಮ್ಮ ಚಿನ್ನ ಹರಾಜಾಗಿದೆ ಅಂತ ಇವರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಈಗ ನಾನು ಇವತ್ತಿನ ಚಿನ್ನದ ಬೆಲೆ 8ರಿಂದ 8.5 ಸಾವಿರ ಆಗಿದೆ ಪರ್ ಗ್ರಾಮು. 110 ಗ್ರಾಮ್ಗೆ ಇವತ್ತು ಮಾರ್ಕೆಟ್ Value ಬಂದು 12 ಲಕ್ಷ ಇದೆ ಸರ್. 12 ಲಕ್ಷ, ನಾನು ತಗೊಂಡಿರೋದು 4,90,000. ಬಡ್ಡಿ ಎಲ್ಲ ಸೇರಿ 5 ಲಕ್ಷ ಚಿಲ್ಲರೆ ಆಗಿದೆ ಅಮೌಂಟು. ನಾನು ಅಷ್ಟು ಕಟ್ಟಿ ನಾನು ಬಿಡ್ಸ್ಕೊಂಡೋಗಿ ನಾನು ರೆಡಿ ಇದ್ದೀನಿ. ನನ್ನ ಚಿನ್ನ ನನಗೆ ಕೊಡಿ ಅಂತ ಅಂದರೆ ಇವರು ನನ್ನ ಚಿನ್ನ ಅವತ್ತೇ ಹರಾಜಾಗಿದೆ ಅಂತ ಹೇಳ್ತಾರೆ. ನನಗೆ ಯಾವುದೇ ಕಾರಣ, ಯಾವುದೇ ಥರದ ನೋಟಿಸ್ ಆಗಲಿ, ಯಾವುದೇ ಥರದ ಮೊಬೈಲ್ ಮೆಸೇಜ್ ಆಗಲಿ, ಯಾವುದೇ ಥರದ ಮೊಬೈಲ್ ಕಾಲ್ಗಾಗಲಿ ಮಾಹಿತಿ ಬಂದಿರಲ್ಲ. ನನ್ನ ನೋಟಿಸು ಕೂಡ ಮನೆಗೆ ನೋಟಿಸು ಕೂಡ ಕಳಿಸಿರಲ್ಲ ನನಗೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಕಂಪ್ಲೇಂಟ್ ಕೊಟ್ಟು ಒಂದು ವಾರದಿಂದ ಪೊಲೀಸ್ ಸ್ಟೇಷನ್ಗೆ ಅಲೆದು ಅಲೆದು ಸಾಕಾಗಿ ಆಮೇಲೆ ಕಂಪ್ಲೇಂಟ್ ರಿಸೀವ್ ಮಾಡ್ಕೊಂಡಿದ್ದಾರೆ.
ಪೊಲೀಸ್ನವ್ರು ಕ್ರಮ ತಗೊಂಡಿಲ್ವಾ?
ಪೊಲೀಸರು ಏನು ಇನ್ನೂ ಕ್ರಮ ತಗೊಂಡಿಲ್ಲ ಸರ್. ಹಂಗಾಗಿ ನಾನು ಪೊಲೀಸರು ಏನು ಕ್ರಮ ಕೈಗೊಂಡದಲ್ಲೇ ಇರೋದ ಕಾರಣದಿಂದ ನಾನು ಇಲ್ಲಿ ಬಂದು ನಾನು ಧರಣಿ ಕೂತಿದ್ದೀನಿ ಸರ್. ನಮ್ಮ ಸ್ನೇಹಿತರು ಎಲ್ಲ ಬಂದು ನನಗೆ ಕೈ ಜೋಡಿಸಿದ್ದಾರೆ. ಈ ಥರ ನಮ್ಮ ಸ್ನೇಹಿತರಿಗೆ ಅನ್ಯಾಯ ಆಗಿದೆ ಅಂತ ಅಂದ್ಬಿಟ್ಟು ನಮ್ಮ ಹಲವಾರು ಸಂಘಟನೆಗಳು ಕೂಡ ಕೈ ಜೋಡಿಸಿದ್ದಾರೆ. ಸಂಘಟನೆಗಳ ಸದಸ್ಯರುಗಳು ಎಲ್ಲ ಬಂದು ಬೆಳಗ್ಗೆಯಿಂದನೂ ಕೂಡ ನನ್ನ ಪ್ರತಿಭಟನೆಗೆ ಈ ಮುಂದಾಳತ್ವ ವಹಿಸಿ ಎಲ್ಲರೂ ಸಹಭಾಗಿತ್ವದಲ್ಲಿ ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ದಯವಿಟ್ಟು ನನಗೆ ನನ್ನ ಚಿನ್ನ ವಾಪಸ್ ಕೊಡಿ. ನಾನು ಇವತ್ತುವರೆಗೂ ಕಾನೂನು ರೀತಿಯಲ್ಲಿ ಏನು ಬಡ್ಡಿ ಇದೆ ಅದೆಲ್ಲ ಕಟ್ಟಿ ನಾನು ಚಿನ್ನ ಬಿಡ್ಸ್ಕೊಳ್ಳೋಕೆ ನಾನು ರೆಡಿ ಇದ್ದೀನಿ. ನನ್ನ ಚಿನ್ನ ನನಗೆ ಕೊಡಿ ದಯವಿಟ್ಟು. ಇಲ್ಲಾಂದರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಕೂಡ ನಾನು ರೆಡಿಯಾಗಿದ್ದೀನಿ. ನನಗೆ 110 ಗ್ರಾಮ್ ಚಿನ್ನ ನಾನು ಮತ್ತೆ ನಾನು 13 ಲಕ್ಷ ಕೊಟ್ಟು ನಾನು ಕೊಂಡ್ಕೊಳ್ಳೋ ಅಷ್ಟು ನನಗೆ ಇಲ್ಲ, ನಮ್ಮ ಶಕ್ತಿ ಇಲ್ಲ. ಹಾಗಾಗಿ ನಾವು ಆವತ್ತು 300 ಗ್ರಾಮ್ ಇತ್ತಂಥ ಸಂದರ್ಭದಲ್ಲಿ ಆ ಚಿನ್ನ ಕೊಂಡಿರೋದು ನಾವು. ಇವತ್ತು ಆ ಚಿನ್ನ ಹರಾಜಾಗಿದೆ ಅನ್ನೋ ಉದ್ದೇಶದಲ್ಲಿ ನಮ್ಮ ತಾಯಿಯವರೆಲ್ಲ ಹಾಸಿಗೆ ಹಿಡಿದಿದ್ದಾರೆ. ದಯವಿಟ್ಟು ನನಗೆ ಚಿನ್ನ ಕೊಡಿಸ್ಕೊಡಿ.
ಹರಾಜು ಹಾಕುತ್ತಿರೋ ಮ್ಯಾಕ್ಸ್ವೆಲ್ ಕಂಪ್ನಿಗೆ, ಅಮಾಯಕರ ಒಡವೆ ಹರಾಜು ಹಾಕುತ್ತಿರೋ ಮ್ಯಾಕ್ಸ್ವೆಲ್ ಕಂಪ್ನಿಗೆ ಎಲ್ಲಿವರೆಗೂ ಹೋರಾಟ?
ಸ್ನೇಹಿತರೆ, ಕೇವಲ 600 ರೂಪಾಯಿ 500 ರೂಪಾಯಿ ಇದ್ದಂಥ ಸಂದರ್ಭದಲ್ಲಿ ಬಡವರು ಉಳ್ಳವರು ಎಲ್ಲರೂ ಕೂಡ ಚಿನ್ನ ಖರೀದಿ ಮಾಡಿದ್ರು. ಕಷ್ಟಕ್ಕೆ ಅಂತ ಹೇಳಿ ಚಿನ್ನವನ್ನ ಮನೆಯಲ್ಲಿ ಇಡ್ತಾ ಇದ್ರು. ಮನೆಯಲ್ಲಿಟ್ಟರೆ ಸೇಫ್ ಅಲ್ಲ, ನೀವು ತಂದು ಬ್ಯಾಂಕಲ್ಲಿ ಇಡಿ ಅಂತ ಜಾಹೀರಾತು ಒಂದು ಕಂಪ್ನಿ ಕೊಡುತ್ತೆ. ಮತ್ತೊಂದು ಕಂಪ್ನಿ ನೀವು ಇಟ್ಟಿರೋ ಚಿನ್ನವನ್ನ ನಾವು ಬಿಡಿಸಿ ಮಾರಾಟ ಮಾಡ್ತೀವಿ ಅಂತ ಜಾಹೀರಾತುಗಳನ್ನ ಕೊಡ್ತಾವೆ. ಮನೆಯಲ್ಲಿರುವಂಥ ಮುಗ್ಧ ಜನಗಳ ಒಡವೆಯನ್ನ ಹೊರಗಡೆ ತೆಗ್ಸಿ ಈ ರೀತಿ ಮೋಸ ಮಾಡೋ ಕಂಪ್ನಿಗಳು ಎಷ್ಟೊಂದಿರ್ಬೋದು. ನಿಮ್ಮ ಬಳಿಯೂ ಕೂಡ ಈ ರೀತಿ ಹಲವಾರು ಕಂಪ್ನಿಗಳಿರ್ಬೋದು. ಈಗ ಪ್ರತಿಭಟನೆಯ ನೇತೃತ್ವ ವಹಿಸಿರುವಂತ ಮುಖಂಡ ನಗುತ್ತಾ ರಂಗನಾಥ್ ಅವರಿದ್ದಾರೆ. ಈ ಬಗ್ಗೆ ಏನ್ ಮಾತಾಡ್ತಾರೆ ಅಂತ ಕೇಳೋಣ.
ಈ Kunigal ನಲ್ಲಿ ಮ್ಯಾಕ್ಸ್ವೆಲ್ ಅಂತ ಒಂದು ಚಿನ್ನದ ಮೇಲೆ ಸಾಲ ಕೊಡ್ತೀವಿ, ಬಡ್ಡಿ ದರದಲ್ಲಿ, ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಮಾಯಕರನ್ನ, ಬಡವರಂಥವ್ರನ್ನ, ವಿದ್ಯಾವಂತರು ಅವಿದ್ಯಾವಂತರು ಎಲ್ಲರೂ ಮೋಸ ಮಾಡ್ತಿರುವಂಥ ಮ್ಯಾಕ್ಸ್ವೆಲ್ ಕಂಪ್ನಿ ತಮಿಳ್ನಾಡಿಂದ ಬಂದು ಇಲ್ಲೊಂದು ಕಂಪ್ನಿ ಓಪನ್ ಮಾಡ್ಕೊಂಡು ಕೆಲಸ ಮಾಡ್ತಿರೋಂಥ ಚಿನ್ನದ ಅಡ ಇಕ್ಸ್ಕೊಂತಿರೋಂಥ ಏನು ಇವತ್ತಾಗಿದೆ ಅಂದರೆ, ಇವತ್ತು ನಮ್ಮ ಸ್ನೇಹಿತ Mohan Kumar ಅವರ ಒಡವೆ ಇವತ್ತು ಏನು 11 ಲಕ್ಷ ರೂಪಾಯಿ ಬೆಲೆ ಬಾಳೋ ಒಡವೆನ 4,80,000 ರೂಪಾಯಿಗೆ ಒಡವೆ ಇಕ್ಸ್ಕೊಂಬಿಟ್ಟು ಅಡ ಇಕ್ಸ್ಕೊಂಬಿಟ್ಟು ಏನು 6 ತಿಂಗಳು ಮಟ್ಟಿಗೆ ಒಡವೆ ಅಡ ಇಕ್ಸ್ಕೊಂಡಿರ್ತಾರೆ. ಒಂದು ಅಟ್ಲೀಸ್ಟ್ ಒಂದು ತಿಂಗಳು 2 ತಿಂಗಳು ಲೇಟ್ ಆದ್ರೂ ಒಂದು ನೋಟಿಸು ಅಟ್ಲೀಸ್ಟ್ 3 ನೋಟಿಸ್ ಕೊಟ್ಟು ಒಂದು ಮೆಸೇಜ್ ಕೊಟ್ಟು ಇಲ್ಲ ಮನೆ ತಕ್ಕೆ ಬಂದು ಹೋಗೋಂಥ ಇವತ್ತು ಸಂದರ್ಭದಲ್ಲಿ ಏನು ಏಕಾಏಕಿ ಏನು ಇಲ್ದಲ್ಲೇ ಒಡವೆ ಹರಾಜು ಹಾಕೊಂಡಿರ್ತಾರೆ. ನಾವೆಲ್ಲ ಒಂದಿನ ಹೋಗಿ ಕೇಳಕ್ಕೋ ಅಂತ ಹೋದಾಗ ಹೆಡ್ ಆಫೀಸ್ಗೆ, ತುಮಕೂರಿಗೆ ಹೆಡ್ ಆಫೀಸ್ಗೆ ಹೋಗಿ ಕೇಳೋಕ್ಕೆ ಅಂತ ಹೋಗ್ತೀವಿ. ಅಲ್ಲಿ ಅವನು ಉಡಾಫೆ ಮಾತು ಹೇಳ್ತಾನೆ. ಒಬ್ಬ Mohan ಅಂತವನ್ನ ನಡಿ ಆಚೆಗೆ ಅಂತ ಹೇಳ್ತಾನೆ. ಒಡವೆ ಹಾಕೊಂಡು ಒಬ್ಬ ಗ್ರಾಹಕ ದೇವರು ಅಂತ ಅಂತಾರೆ. ಆದ್ರೆ ಆ ಗ್ರಾಹಕನಿಗೆನೆ ಒಡವೆ ಇಟ್ಕೊಂಡು ಹರಾಜಾದ್ಮೇಲೆ ನೀನು ಒಡವೆ ಕಟ್ಟಕ್ಕೆ ನಿನ್ಗೆ ದುಡ್ಡು ಕಟ್ಟಕ್ಕೆ ಯೋಗ್ಯತೆ ಇಲ್ಲ ನಡಿ ಅಂತ ಆಚೆಗೆ ತಳ್ತಾನೆ. ನಾವ್ ಏನೇ ಹೇಳಿದ್ರು ಉಡಾಫೆ ಮಾತು ಹೇಳ್ತಾನೆ. ನಾವು ಅವಾಗ ಆ ಕ್ಷಣ ಅಂದಿದ ತಕ್ಷಣ ನಾವು ತಿಲಕ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಈ ಥರ ಅಂತ. ಬರ್ತಾನೆ, ಪೊಲೀಸರು ಸಹಿತ ಕರೆಸ್ತಾರೆ. ಕರ್ಸಿದ್ರೆ ಅಲ್ಲಿ ಕೇಸ್ ಹಾಕೊಂತ ಯಾಕೋ ನಾವೇನು ಮಾಡ್ಕೊಂಡ್ರು ಮಾಡ್ಕೊಳ್ಳೋ, ನಮ್ದು ಇರೋದೇ ರೂಲ್ಸ್ ಈ ಥರನೇ, ನಾವು ಮಾಡೋದೇ ಈ ಥರ, ನಾವು ಕೇಸ್ ಆದ್ರೂ ನಾವೇನು ಮಾಡ್ಕೊಳಕ್ಕಾಗಲ್ಲ, ನಾನು ಒಡವೆ ಹರಾಜಾಗಿ ಕೊಡೋದಿಲ್ಲ ಅಂತ ಹೇಳ್ತಾನೆ. ವಿಧಿ ಇಲ್ದಲೇ Kunigal ಗೆ ಬಂದು ನಾವು ಸ್ಟೇಷನ್ಗೆ Kunigal ಸಬ್ ಇನ್ಸ್ಪೆಕ್ಟರ್ ಅಂತ ನವೀನ್ ಸರ್ಗೆ ನಾವು ಕಂಪ್ಲೇಂಟ್ ಕೊಟ್ಟಾಗ ಅವರು ಸಮೇತ ಕರೆಸ್ತಾರೆ. ಅವನು ಅದೇ ಅಲ್ಲೇನು ಹೇಳ್ತಾ ಅದೇ ಥರ ಉಡಾಫೆ ಮಾತು ಹೇಳ್ತಾನೆ. ನಮಗೆ ವಿಧಿ ಇಲ್ಲ. ಪಾಪ ಅವ್ರ ತಾಯಿ ಇವತ್ತು ಹಾಸಿಗೆ ಹಿಡ್ದಿದ್ದಾರೆ. ಯಾಕೆಂದ್ರೆ ಅವತ್ತಿನ ಕಾಲದಲ್ಲಿ ಅವ್ರ ತಂದೆ ಕಾಲದಲ್ಲಿಂದ ತಗೊಂಡಿರೋ ಒಡವೆ ಇವತ್ತು ಅದ್ರ ಬೆಲೆ ಹಾಳಾಗುವಲ್ಲಿ ಅಟ್ಲೀಸ್ಟ್ ಅದು ಒಂದು ನೆನಪನ್ನ ಇರುತ್ತೆ. ಆ ನೆನಪು ಇವತ್ತು ಒಡವೆ ಎಲ್ಲಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಅವ್ರ ತಾಯಿ ಸಮೇತ ಇವತ್ತು ಹಾಸಿಗೆ ಹಿಡ್ದಿದ್ದಾರೆ. ಇವತ್ತು ಅಮಾಯಕರು ಒಬ್ಬ ವಿದ್ಯಾವಂತನಿಗೆ ಹಿಂಗೆ ಮಾಡಿದ್ದಾರೆ ಅಂದ್ರೆ ಇನ್ನು ಅಮಾಯಕರಿಗೆ ಇಷ್ಟು ಜನ ಮಾಡಿದ್ದಾರೆ. ಆದ್ರೆ ಈ ಬ್ಯಾಂಕಿಗೆ ಬಂದು ವಿಚಾರಿಸ್ಕೊಂಡಾಗ ಇದೇ ಥರ ಒಂದು 4-5 ಜನಕ್ಕೆ ಇದೇ ಥರ ಮೋಸ ಮಾಡಿದ್ದಾರೆ. ದಯವಿಟ್ಟು ಇಂಥ ಕಂಪ್ನಿಗಳನ್ನ ಮುಚ್ಚಿಸ್ಬೇಕು. ಏನು ಇವತ್ತು ಆಗಿರೋಂಥ ಅನ್ಯಾಯ, ಬುಲೆಟ್ Mohan ಅವ್ರು ಆಗಿರೋಂಥ ಅನ್ಯಾಯನ ಒಡವೆನ ವಾಪಸ್ ಕೊಡ್ಬೇಕು. ಅವ್ನಿಗೇನು ಅದ್ರದ್ದು ದುಡ್ಡು Value ಇದೆ, ಅವ್ರು ದುಡ್ಡು ಕಟ್ಬಿಟ್ಟು ಒಡವೆ ತೊಗೊಂಡು ಹೋಗ್ತಾನೆ. ಇಲ್ಲ ಇನ್ನೂ ಎಕ್ಸ್ಟ್ರಾ ಬಡ್ಡಿ ಕಟ್ಟಬೇಕು ಅಂದ್ರೆ ಅದಕ್ಕೂ ರೆಡಿ ಇದ್ದಾನೆ. ದಯವಿಟ್ಟು ಏನನ್ನ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಒಂದು ವೇಳೆ ಈ ಥರ ನಮ್ಗೆ ಇದೇ ಥರ ಆದರೆ ಖಂಡಿತ ನಾವು ಇದನ್ನ ಆಫೀಸ್ ಮುಚ್ಚಿಸ್ತೀವಿ. ಇದೇ ಥರ ಹೋರಾಟ ಮಾಡ್ತಾನೆ ಇರ್ತೀವಿ. ಎಲ್ಲಿ ಒಡವೆ ನಮ್ಗೆ ಕೊಡಲ್ವೋ ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ಅಂತ ಹೇಳ್ತೀವಿ.
ಎಲ್ಲಿವರೆಗೂ ಹೋರಾಟ? ಅಮಾಯಕರು ಒಡವೆಯನ್ನು ಹರಾಜು ಹಾಕುತ್ತಿರುವ ಮ್ಯಾಕ್ಸ್ವೆಲ್ ಕಂಪ್ನಿಗೆ, ಮ್ಯಾಕ್ಸ್ವೆಲ್ ಕಂಪ್ನಿಗೆ.
ಸ್ನೇಹಿತರೆ, ನೋಡಿದ್ರಲ್ಲ, ತಮ್ಮ ಒಡವೆಯನ್ನ ಕಳ್ಕೊಂಡು ಈ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಆದರೆ ಈ ಕಂಪನಿಗೆ ಸಂಬಂಧಪಟ್ಟ ಏನು ಆತ ಬಾಗ್ಲಾಕೊಂಡು ಹೋಗಿದ್ದಾನೆ, ನೀವು ನೋಡ್ತಾ ಇದ್ದೀರಾ, ಬಾಗ್ಲಾಕೊಂಡಿದ್ದಾರೆ. ಇಂತಹ ಗೊತ್ತಿಲ್ಲದ ಕಂಪ್ನಿಗಳ ಜೊತೆ ವ್ಯವಹಾರ ಮಾಡಬೇಕಾದ್ರೆ ತುಂಬ ನಾವು ಜಾಗರೂಕತೆಯಿಂದ ಇರಬೇಕು. ಬಂಧುಗಳೇ, ಈ ವಿಚಾರವನ್ನು ಹೆಚ್ಚು ಜನಕ್ಕೆ ತಿಳಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು. ಇಂಥ ಮೋಸದ ಕಂಪ್ನಿಗಳಿಗೆ ಜನ ಬಲಿಯಾಗಬಾರ್ದು ಅನ್ನೋ ಮನಸ್ಸು ಆಸೆ ನಿಮಗಿದ್ರೆ ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇಂತಹ ಘಟನೆಗಳಿಗೆ ಸಂಬಂಧಿಸಿದ ವಿಚಾರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.